Hello everyone, welcome back to my channel. ಇತ್ತೀಚೆಗೆ ನಮ್ಮ ಏರಿಯಾದಲ್ಲಿ ಅರಿಶಿನಕುಂಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ಕ್ಲಬ್ನ ಓಪನ್ ಮಾಡಿದರು. ಆ್ಯಕ್ಚುಲಿ ಇದನ್ನು ಓಪನ್ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಒಂದು ಹೆಣ್ಮಕ್ಳಿಗೆ ಮದುವೆ ಆದಮೇಲೂ ಕೂಡ ಅವ್ರಿಗೆ ಅಂತ ಒಂದಷ್ಟು ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಆ ಒಂದು ಉದ್ದೇಶದಿಂದ ನಮಗೋಸ್ಕರ ಇಷ್ಟು ಒಂದು ದೊಡ್ಡ ವೇದಿಕೆನ ಸೃಷ್ಟಿ ಮಾಡಿ ಕೊಟ್ಟಿದ್ದರು. ನಿಜವಾಗ್ಲೂ ತುಂಬಾ ನಮ್ಗೆ ಖುಷಿ ಆಯಿತು. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಇದ್ರ ಬಗ್ಗೆ ನಮ್ಗೆ ಈ ವಿಷಯ ಬಂದಾಗ ನಾವು ತುಂಬ ಲೈಟಾಗಿ ತೊಗೊಂಡಿದ್ದಂತೂ ಉಂಟು. ಬಟ್ ನಾವು ಫಸ್ಟ್ ಡೇ ಈ ಥರ ನೋಡಿದಾಗ, ಈ ಥರ ಒಂದು ದೊಡ್ಡ ಮಟ್ಟದಲ್ಲಿ ನಮಗೋಸ್ಕರ ಒಂದು ಸ್ಪೋರ್ಟ್ಸ್ ಕ್ಲಬ್ನ ಓಪನ್ ಮಾಡಿದ್ದಾರೆ, ನಮಗೆಲ್ಲ ಚಾನ್ಸ್ ಕೊಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆಲ್ಲ ತುಂಬಾ ಖುಷಿ ಆಯಿತು. ಸೊ ಇನಾಗ್ರೇಷನ್ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಾಯಿತು. ಆಮೇಲೆ ನಮಗೆ ಅಂತ ಒಂದಷ್ಟು ಸ್ಪಾನ್ಸರರ್ಸ್ ನಮಗೆ ಅಂತ ಟೀ ಶರ್ಟ್ಸ್ಗಳು ಕೊಟ್ಟಿದ್ದರು. ಆ ಟೀ ಶರ್ಟ್ಸ್ ಅಂತಂದರೆ ನಮಗೆಲ್ಲ ಮೆಂಬರ್ ಆಗಿರೋರಿಗೆ ಮಾತ್ರ ಆ ಟೀ ಶರ್ಟ್ಸ್ನೆಲ್ಲ ಸ್ಪಾನ್ಸರ್ಸ್ ಮಾಡಿದರು. ಈ ಥರ ಒಂದಷ್ಟು ಹೆಸರುಗಳನ್ನ ಇಟ್ಟು ಅಲ್ಲಿ ಏರಿಯಾದಲ್ಲಿ ಇರುವಂಥ ಒಂದಷ್ಟು ಹಳೆಯ ಹೆಸರುಗಳು, ಈಗ ಅರಸನಕಟ್ಟೆ, ಮಾಣಿಕಟ್ಟೆ, ಹೀಗೆ ನುಜುಗಲ್ಕಟ್ಟೆ ಅಂತ ಹೀಗೆ ಒಂದಷ್ಟು ಹೆಸರನ್ನ ತಗೊಂಡು ನಮ್ಮ ಒಂದು ಟೀ ಶರ್ಟ್ಸ್ ಮೇಲೆ ಅದನ್ನು ಗುಂಪಾಗಿ ಅವರು ಮಾಡಿದರು. ಸೊ ಆ ಗುಂಪಲ್ಲಿ ಒಂದಷ್ಟು ಆಟಗಳನ್ನ ಕೊಟ್ಟಿದ್ರು. ಈ ಥರ ಲಗೋರಿ ಅಂತೆ, ಸ್ಕಿಪ್ಪಿಂಗ್ ಅಂತೆ, ಆಮೇಲೆ ಈ ಥರ ಹಗ್ಗ ಜಗ್ಗಾಟ ಮತ್ತು ಗೋಣಿಚೀಲ ಆಟ, ಲಗೋರಿ, ಹೀಗೆ ಪ್ರತಿಯೊಂದು ಇಂಡಿವಿಜುವಲ್ ಗೇಮ್ಸು ಇತ್ತು, ಗ್ರೂಪ್ ಗೇಮ್ಸು ಇತ್ತು. ಆ್ಯಂಡ್ ಮಕ್ಕಳು ಇಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲ ಆಟಗಳನ್ನೂ ಇಟ್ಟಿದ್ರು. ಪ್ರತಿಯೊಬ್ಬರಿಗೂ ಚಾನ್ಸ್ ಸಿಗಬೇಕು ಅಂತ ಹೇಳಿ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲದ ಎಲ್ಲರಿಗೂ ಅವಕಾಶ ಕೊಟ್ಟಂಥ ಒಂದು ಅಸೋಸಿಯೇಷನ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಮಗಂತೂ ತುಂಬಾ ಹೆಣ್ಮಕ್ಳಿಗಂತೂ ಹೇಗೆ ಅಂದರೆ, ಮದುವೆ ಆದಮೇಲೆ ಚಾನ್ಸ್ ಇಲ್ಲ ಅಂತ ಅಂದ್ಕೊಳ್ಳೋರಿಗೆ ಅಂಥವ್ರಿಗೂ ಚಾನ್ಸ್ ಕೊಟ್ಟು, ನೀವು ನಂಬ್ತೀರಾ, ಕ್ರಿಕೆಟನ್ನು ನಮಗೆ ಆಡೋಕ್ಕೆ ಬಿಟ್ಟಿದ್ರು. ಕ್ರಿಕೆಟ್ ಆಡಿದರು ನಮಗೋಸ್ಕರ ಅಂತಲೇ ಇಷ್ಟು ದೊಡ್ಡದಾಗಿ ಮಾಡಿ ಕ್ರಿಕೆಟ್ ಆಡೋದಕ್ಕೆ ಬಿಟ್ಟಿದ್ರು. ನಿಜವಾಗ್ಲೂ ನಮಗೆಲ್ಲ ಈ ಸೌಟು ಹಿಡಿಯೋರ ಕೈಯಲ್ಲಿ ಬ್ಯಾಟ್ ಕೊಟ್ಟು ನಮಗೆಲ್ಲ ಇಷ್ಟು ಒಂದು ಒಳ್ಳೆಯ ವೇದಿಕೆ ಕಲ್ಪಿಸಿಕೊಟ್ಟು ನಮ್ಮನ್ನು ಒಂಥರ ರೀಫ್ರೆಶ್ ಮಾಡಿದ್ರು. ಆ್ಯಕ್ಚುಲಿ ತುಂಬ ಅಂದರೆ ನಮಗೆಲ್ಲರಿಗೂ ಈ ಥರನೂ ನಮಗೊಂದು ಚಾನ್ಸ್ ಸಿಗುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಹಂಗೆ ಇವರೆಲ್ಲ ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ನಮಗೆ ಅಂತ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಗೆಲ್ಲ ತುಂಬಾ ಖುಷಿ ಆಯಿತು, ತುಂಬಾ enjoy ಮಾಡಿದ್ವಿ. ನಮ್ಮ ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಮಲ್ಲಿ ಆ ಛಲ ಒಂದಿದ್ದರೆ ಯಾವ ವಯಸ್ಸಲ್ಲಿ ನೀವು ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅಂಥ ಒಂದು ವೇದಿಕೆಯನ್ನು ನಮಗಿಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ರು. ಜೊತೆಗೆ ಎಷ್ಟೊಂದು ನೀವು ಏನಾದರೂ ಒಂದು ಸಾಧನೆ ಮಾಡಬೇಕು ಜೀವನದಲ್ಲಿ ಅಂತಂದರೆ ನಾವು ಒಂದೇ ಸಲ ದೊಡ್ಡ ಮಟ್ಟದಲ್ಲಿ ಹೋಗಿ ನಾವು ಪಾರ್ಟಿಸಿಪೇಟ್ ಮಾಡೋದಕ್ಕಾಗಲ್ಲ. ಇಂಥ ಒಂದು ಸಣ್ಣ ಪುಟ್ಟ ವೇದಿಕೆಗಳು ನಮಗೆ ತುಂಬಾ ಅವಶ್ಯಕತೆ. ಇದರಿಂದ ಎಷ್ಟೊಂದು ಪ್ರತಿಭೆಗಳು ಆಚೆ ಬರುತ್ತೆ. ಜೊತೆಗೆ ಅವ್ರಿಗೆ ಎಲ್ಲೋ ಒಂದು ಅವ್ರ ಕೆರಿಯರ್ ಲೈಫ್ಗೆ ಇದು ಒಂದು ಬುನಾದಿಯಾಗಿ ಅವ್ರಿಗೆ ಒಂದು ಕೆರಿಯರ್ ಲೈಫ್ನ ಇಂಪ್ರೂವ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಂಥ ಒಂದು ಅಸೋಸಿಯೇಷನ್ ಕ್ಲಬ್ ಅಂತ ಹೇಳ್ಬೋದು. ಇದೇ ಥರ ನಿಮ್ಮ ಏರಿಯಾದಲ್ಲಿ ಯಾರಾದರೂ ಈ ಥರ ಮಾಡಿದ್ರೆ ದಯವಿಟ್ಟು ಹೋಗಿ ಜಾಯಿನ್ ಆಗಿ, ಮೆಂಬರ್ಶಿಪ್ ಆಗಿ ಅಥವಾ ಪಾರ್ಟಿಸಿಪೇಟ್ ಮಾಡಿ. ಲೈಫ್ ಅನ್ನೋದು ಯಾವಾಗ ಹೇಗೆ ಅಂತ ಪ್ರಿಡಿಕ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇರೋಷ್ಟು ದಿನ ಚೆನ್ನಾಗಿರಬೇಕು. ನಿಮ್ಮ ಕೈಲಿ ಏನೇನಾಗುತ್ತೋ ಅದನ್ನೆಲ್ಲನೂ ಮಾಡ್ತಾ ಹೋಗಿ. ಈ ಥರ ಒಂದು ಅವಕಾಶಗಳನ್ನ ಸಿಕ್ಕರೆ ದಯವಿಟ್ಟು ಬಿಡಬೇಡಿ, enjoy ಮಾಡ್ತಾ ಬನ್ನಿ. Because ಮದುವೆ ಆದಮೇಲೆ ಮುಗೀತು ಅಂತ ಅಂದ್ಕೋಬೇಡಿ. ಆವಾಗ ಮತ್ತೆ ನಮ್ಮದು ಸೆಕೆಂಡ್ ಲೈಫ್ ಅಂತ ರೀಸ್ಟಾರ್ಟ್ ಆಗುತ್ತೆ. ಸೊ ರೀಸ್ಟಾರ್ಟ್ ಮಾಡಿ, ಇದೇ ಥರ ನಿಮ್ಮ ಲೈಫಲ್ಲಿ enjoy ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮಗೆ ಇದೇ ಥರ ಒಳ್ಳೊಳ್ಳೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. Until then, take care, bye.